ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊಯ್ನಾ ಜಲಾಶಯ ಮಹಾರಾಷ್ಟ್ರದ satara ಜಿಲ್ಲೆಯಲ್ಲಿನ ಕೊಯ್ನಾ ಜಲಾಶಯ ಇದು. ಡ್ಯಾಂ ಭರ್ತಿ ಹಿನ್ನೆಲೆ ಜಲಾಶಯದಿಂದ ನೀರು ಬಿಡುಗಡೆ ಮಾಡಲಾಗಿದೆ. ಕೃಷ್ಣಾ ನದಿಗೆ 5,000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಲಾಗಿದೆ. 105 TMC ಸಾಮರ್ಥ್ಯ ಇರುವಂತಹ ಡ್ಯಾಮ್ ಇದು. ನಿರಂತರ ವರ್ಷಧಾರೆಗೆ ಸದ್ಯ ಡ್ಯಾಮ್ 76 TMC ಭರ್ತಿಯಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕೃಷ್ಣಾ ನದಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಕೊಯ್ನಾ ಡ್ಯಾಮ್ ಏನಾದರೂ ಭರ್ತಿ ಆಯಿತು ಅಂತ ಹೇಳಿದ್ರೆ ಅದರ ಎಫೆಕ್ಟ್ ಆಗೋದು ಬೆಳಗಾವಿ ಭಾಗಕ್ಕೆ. chikkodi, ಗೋಕಾಕು, ಸದಲ್ಗಾಗಿರ್ಬೋದು, ಅದರ ಜೊತೆಗೆ ಬೆಳಗಾವಿ ಗ್ರಾಮೀಣ ಪ್ರದೇಶಕ್ಕೆ ಭಾಳ ತೊಂದರೆಯನ್ನು ಕೊಡುತ್ತೆ. ಯಾಕಂದರೆ ಕೃಷ್ಣಾ ನದಿ ಆರ್ಭಟಿಸುತ್ತೆ, ಅದರ ಉಪನದಿಗಳು ಸಪ್ತ ನದಿಗಳು ಭೋರ್ಗರೆಯುತ್ತೆ. ಕೊಯ್ನಾ ಜಲಾಶಯನೇ ಮೇನ್. ಈಗ ಅಲ್ಲಿ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ, ಅಲ್ಲಿ ಮಳೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಆಟೋಮೆಟಿಕ್ಲಿ ಜಲಾಶಯ ಭರ್ತಿ ಆಗುತ್ತೆ. ಒಟ್ಟು 104 TMC, 105 TMC ಸಾಮರ್ಥ್ಯವನ್ನು ಹೊಂದಿದೆ ಅಂತೆ. 76 TMC ಸದ್ಯಕ್ಕೆ ಭರ್ತಿಯಾಗಿರೋದು. ಇನ್ನೊಂದು ಸ್ವಲ್ಪ, ಇನ್ನೊಂದು 25-28 TMC ಬೇಕು ಡ್ಯಾಮ್ ಭರ್ತಿ ಆಗಲಿಕ್ಕೆ. ಈ ಡ್ಯಾಮ್ನಿಂದಲೂ ಕೂಡ ಭಾರಿ ಪ್ರಮಾಣದ ನೀರನ್ನು ಈಗ ಕೃಷ್ಣ